ಸಾಮಾನ್ಯವಾಗಿ ಕ್ರಿಕೆಟ್ನಲ್ಲಿ ಪಂದ್ಯ ಮುಗಿದ ಮೇಲೆ ಎರಡೂ ತಂಡದ ಆಟಗಾರರು ಶೇಕ್ ಹ್ಯಾಂಡ್ ಮಾಡೋದು ಕಾಮನ್. ಅದೇ ರೀತಿ ಮೇ ಹದಿನೆಂಟರಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ನಿರ್ಣಾಯಕ ಪಂದ್ಯದ ನಂತರ ಉಭಯ ತಂಡಗಳ ಆಟಗಾರರು ಹಸ್ತಲಾಘವ ಮಾಡಿದ್ರು. ಆದರೆ ಈ ವೇಳೆ ಮೈದಾನದ ಒಳಗಡೆ ಬಂದ ಕ್ರಿಕೆಟ್ ದಂತಕತೆ ಎಂಎಸ್ ಧೋನಿ ಆರ್ಸಿಬಿ ಆಟಗಾರರನ್ನ ಭೇಟಿಯಾಗದೆ ಅಲ್ಲಿಂದ ಡ್ರೆಸ್ಸಿಂಗ್ ರೂಂಗೆ ಹೋದ್ರು. ಸಿಎಸ್ಕೆ ತಂಡದ ಸಾಲಿನಲ್ಲಿ ಎಲ್ಲರಿಗಿಂತ ಮುಂದೆ ನಿಂತಿದ್ದ ಮಾಹಿ ಆರ್ಸಿಬಿ ಆಟಗಾರರು ಬರೋದಕ್ಕೂ ಮುಂಚೆನೆ ಅಲ್ಲಿಂದ ನಿರ್ಗಮಿಸಿದ್ರು. ಇದಾದ ಸ್ವಲ್ಪ ಸಮಯದ ನಂತರ ವಿರಾಟ್ ಕೊಹ್ಲಿ ಸಿಎಸ್ಕೆ ಡ್ರೆಸ್ಸಿಂಗ್ ರೂಂಗೆ ತೆರಳಿ ಮಹಿಯನ್ನ ಭೇಟಿಯಾದರು. ಧೋನಿಯವರು ಮಧ್ಯದಲ್ಲೇ ನಿರ್ಗಮಿಸಿದ್ದು ದೊಡ್ಡ ವಿವಾದದ ಸ್ವರೂಪವನ್ನೇ ಪಡೆದುಕೊಂಡಿದೆ. ಬೆಂಗಳೂರು ತಂಡ ಚೆನ್ನೈ ತಂಡವನ್ನ ಹೀನಾಯವಾಗಿ ಸೋಲಿಸಿದ್ದಕ್ಕೆ ಧೋನಿ ಸಿಟ್ಟಿಗೆದ್ದಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ ಅಂತೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಎದುರಾಳಿ ತಂಡದ ಆಟಗಾರರನ್ನ ಭೇಟಿ ಮಾಡದೆ ಇರೋದು ಸಭ್ಯತೆ ಅಲ್ಲ ಅಂತಾನೂ ಕೆಲವರು ಹೇಳ್ತಿದ್ದಾರೆ. ಆದ್ರೆ ಈಗ ಪಂದ್ಯದ ಸಮಯದ ಮತ್ತೊಂದು ವಿಡಿಯೋ ಹೊರಬಿದ್ದಿದೆ. ಇದನ್ನ ನೋಡಿದ್ರೆ ತಪ್ಪು ಯಾರದ್ದು ಅಂತ ತುಂಬಾನೇ ಈಸಿಯಾಗಿ ಗೊತ್ತಾಗುತ್ತೆ. ವೈರಲ್ ಆಗಿರೋ ವಿಡಿಯೋದಲ್ಲಿ ಧೋನಿ ಸಿಎಸ್ಕೆ ತಂಡದ ಸಾಲಿನಲ್ಲಿ ಮುಂದೆನೆ ನಿಂತಿದ್ದಾರೆ. ಆರ್ಸಿಬಿ ಆಟಗಾರರಿಗೆ ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಧೋನಿ ವೆಯ್ಟ್ ಕೂಡ ಮಾಡ್ತಾ ಇದ್ರು. ಆದ್ರೆ ಆರ್ಸಿಬಿ ಆಟಗಾರರು ಸಂಭ್ರಮಾಚರಣೆಯಲ್ಲಿ ಮುಳುಗ್ ಹೋಗಿದ್ರು. ಸ್ವಲ್ಪ ಹೊತ್ತು ಕಾದ್ರೂ ಅವರು ಬರ್ದೇ ಇದ್ದಾಗ ಧೋನಿ ಅಲ್ಲಿಂದ ನಿರ್ಗಮಿಸಿದ್ರು. ಪ್ಲೇ ಆಫ್ಗೆ ಅರ್ಹತೆ ಪಡೆದ ಖುಷಿಯಲ್ಲಿ ಆರ್ಸಿಬಿ ಆಟಗಾರರು ಪಿಚ್ ತೊರೆದಿರಲಿಲ್ಲ. ಚೆನ್ನೈ ಆಟಗಾರರು ಅವರಿಗಾಗಿ ಕಾಯ್ತಾ ಇದ್ರು. ಸಂಭ್ರಮಾಚರಣೆಯಲ್ಲಿ ಅವರು ಮುಳುಗ್ ಹೋಗಿದ್ರು. ಇದರಿಂದ ಧೋನಿಗೆ ಬೇಸರ ಆಗಿ ಅಲ್ಲಿಂದ ನಿರ್ಗಮಿಸಿದ್ರು. ಆರ್ಸಿಬಿ ಕೋಚಿಂಗ್ ಸಿಬ್ಬಂದಿಯನ್ನ ಮಧ್ಯದಲ್ಲಿ ಭೇಟಿಯಾಗಿ ಅವರಿಗೆ ಶೇಕ್ ಹ್ಯಾಂಡ್ ಮಾಡಿದ್ರು. ಇದನ್ನ ನೋಡಿದ ನೆಟ್ಟಿಗರು ಧೋನಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಧೋನಿ ಇಲ್ಲಿ ಆರ್ಸಿಬಿಯನ್ನ ಅವಮಾನಿಸ್ತಾ ಇಲ್ಲ, ಬೆಂಗಳೂರು ಆಟಗಾರರೇ ಧೋನಿ ಅವರನ್ನೇ ಅವಮಾನಿಸಿದ್ದಾರೆ ಅಂತ ಚೆನ್ನೈ ಅಭಿಮಾನಿಗಳು ವಾದ ಮಾಡ್ತಿದ್ದಾರೆ. ಧೋನಿ ಸ್ಥಾನದಲ್ಲಿ ಯಾರೇ ಇದ್ದಿದ್ರು ಅದನ್ನೇ ಮಾಡ್ತಾ ಇದ್ರು ಅಂತ ಹೇಳಿದ್ದಾರೆ. ಆದ್ರೆ ಇನ್ ಕೆಲವರು ಧೋನಿ ತುಂಬಾ ಹೊತ್ತೇನ್ ಕಾದಿಲ್ಲ, ಇನ್ ಸ್ವಲ್ಪ ಹೊತ್ತು ಕಾದು ಆರ್ಸಿಬಿ ಆಟಗಾರರನ್ನ ಅಭಿನಂದಿಸಿ ದೊಡ್ಡತನ ಮೆರಿಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಒಂದ್ ವೇಳೆ ಧೋನಿ ಮಾಡಿದ್ದನ್ನ ಕೊಹ್ಲಿ ಮಾಡಿದ್ದಿದ್ರೆ ಇಷ್ಟ ಹೊತ್ತಿಗೆ ಹಿರಿಯ ಕ್ರಿಕೆಟಿಗರೆಲ್ಲ ಬಾಯ್ ಬಡ್ದ್ಕೊಳ್ತಾ ಇದ್ರು ಅಂತ ಆರ್ಸಿಬಿ ಅಭಿಮಾನಿಗಳು ಕಿಡಿಕಾರ್ತಿದ್ದಾರೆ. ಎಲ್ಲದಕ್ಕೂ ಆರ್ಸಿಬಿಯನ್ನ ದೂಷಿಸೋದು ಸರಿಯಲ್ಲ ಅಂತಾನೂ ಹೇಳ್ತಿದ್ದಾರೆ. ಅಂದ್ಹಾಗೆ ನೀವು ಕೂಡ ಈ ವಿಡಿಯೋ ನೋಡಿ ಗಮನಿಸಿದ್ರೆ ಇಲ್ಲಿ ತಪ್ಪು ಯಾರ್ದು ಅಂತ ಅನ್ಸುತ್ತೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.